ನಮಸ್ತೆ ಗುರುಗಳೇ.
ನಮಸ್ಕಾರ, ಏನು ಸಮಾಚಾರ?
ಚೆನ್ನಾಗಿದ್ದೀರಾ?
ಚೆನ್ನಾಗಿದೆ, ದೇವರ ದಯದಿಂದ.
ಗುರುಗಳೇ, ಮತ್ತೆ ಬರಕ್ ಕಾರಣ ಏನು ಅಂದರೆ, ತುಂಬ ಜನ ನಾನು ನಿಮ್ಮ ವಿಡಿಯೋಗಳನ್ನ ಹಾಕಿದ್ದೆ, ವಿಡಿಯೋನ ನೋಡಿ ಗುರುಗಳು ಎಷ್ಟೊತ್ತಿಗೆ ಸಿಗ್ತಾರೆ, ಎಲ್ಲಿದ್ದಾರೆ, ಯಾವ ಟೈಮ್ಗೆ ಸಿಗ್ತೀರಾ ಅಂತ ಒಂದು ಟೈಮಿಂಗ್ನ ಹೇಳಿ.
ಬೆಳಗ್ಗೆ 9:30 ನಂತರ 1 ಗಂಟೆ 1:30ವರೆಗೂ ಸಿಗ್ತೀವಿ. ಸಂಜೆ ಹೊತ್ತು 4:30 5 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೂ ಸಿಗ್ತೀವಿ.
10 ಗಂಟೆವರೆಗೂ
ಸಿಗ್ತೀವಿ. ಆದರೆ ಇಲ್ಲಿ ಏನು ಅಂದರೆ, ದುಡ್ಡಿಗಾಗಿ ಇಲ್ಲಿ ಏನು ಮಾಡಲ್ಲ. ಎರಡನೇದು, ನಾವು ಏನು ಮಾಡ್ತೀವಿ ಅಂತ ಹೇಳಿದ್ರೆ, ನಾವು ಕೆಲವು ವ್ರತಗಳನ್ನು, ಕೆಲವು ಪೂಜಾ ವಿಧಾನಗಳನ್ನ ತೋರಿಸ್ಕೊಡ್ತೀವಿ. ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು. 2 ದಿವಸ ಮಾಡಿಬಿಟ್ಟು ಮತ್ತು ಮೂರನೇ ದಿವಸ ಬಿಟ್ಬಿಟ್ರೆ ಖಂಡಿತ ಪ್ರತಿಫಲ ಸಿಗಲ್ಲ. ಅಟ್ಲೀಸ್ಟ್ ಒಂದು 3 ತಿಂಗಳಾದ್ರು ಕಂಟಿನ್ಯೂ ಮಾಡಿದ್ರೆ ಅದ್ರ ಪ್ರತಿಫಲ ಬರುತ್ತೆ. ಪ್ರತಿಫಲ ಬಂದಮೇಲೆ ನೀವೇ ತನ್ನಿಂತಾನಾಗಿ ನೀವು ಮಾಡ್ಕೊಂಡು ಹೋಗ್ತಾ ಹೋಗ್ತೀರಿ. ಅದನ್ನು ನೀವು ಕರೆಕ್ಟ್ ಫಾಲೋ ಮಾಡಬೇಕು. ಇಲ್ಲಿ ದುಡ್ಡಿಗಾಗಿ ಇಲ್ಲಿ ಮಾಡೋದು ಏನೂ ಇಲ್ಲ. ನೀವೇನೋ ಜ್ಯೋತಿಷ್ಯ ಕೇಳಬೇಕಾದ್ರೆ ಸುಮ್ಮನೆ ಬರಬಾರ್ದು ಉದ್ದೇಶದಿಂದ ಹೂವು ಹಣ್ಣು ತೊಗೊಂಬನ್ನಿ ಅಂತ ಹೇಳ್ತೀವಿ. ಅದು ನಿಮ್ಮ ಕೈಲಾದಷ್ಟು ಯಥಾಶಕ್ತಿ ದಕ್ಷಿಣೆಯನ್ನು ಕೊಡಬೇಕು. ಹಾಗೆ ನೋಡಬಾರ್ದು ಅನ್ನೋ ಉದ್ದೇಶದಿಂದ ನಾವು ಅಷ್ಟು ಹೇಳ್ತೀವಿ ಅಷ್ಟೇ ಹೊರತು ಇಲ್ಲೇನೂ ಇಲ್ಲ. ಆಮೇಲೆ ಸಾಮೂಹಿಕ ಕಾರ್ಯಕ್ರಮಗಳು, ಸಣ್ಣ ಸಣ್ಣ ಕಾರ್ಯಕ್ರಮಗಳು ನಿಮಗೆ ತೋರಿಸ್ಕೊಡ್ತೀವಿ. ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋದರೆ ಖಂಡಿತ ಯಾವುದೇ ದೋಷ ಇರಲಿ, ಏನೇ ಇದ್ದರೂ ಕೂಡ ಸಣ್ಣ ಸಣ್ಣದಾಗಿ ಪರಿಹಾರ ಆಗ್ತಾ ಬರುತ್ತೆ. ಆಮೇಲೆ ನಮಗೆ ತಮ್ಮಿಂದ ತಾನೇ ಗೊತ್ತಾಗ್ತಾ ಹೋಗುತ್ತೆ. ಅವಾಗ ನಾವೇ ಪ್ರತಿ ಮತ್ತೆ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಇದನ್ನು ಕಂಟಿನ್ಯೂ ಮಾಡಬೇಕು.
ಗುರುಗಳು ಎಷ್ಟೊತ್ತಿಗೆ ಸಿಗ್ತಾರೆ, ಯಾವ ಟೈಮಿಂಗ್ ಸಿಗ್ತಾರೆ ಅಂತ ತುಂಬ ಜನ ನನಗೆ ಕಮೆಂಟ್ ಮಾಡ್ತಿದ್ರಿ. ಅದಕ್ಕೆ ನಾನು ಇವತ್ತು ನೇರವಾಗಿ ಗುರುಗಳ ಹತ್ರನೇ ಮಾತಾಡೋಣ ಅಂತ ಬಂದೆ. ಗುರುಗಳು ಎಷ್ಟೊತ್ತಿಗೆ ಸಿಗ್ತಾರೆ ಅಂತ. ಗುರುಗಳು ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆವರೆಗೂ ಸಿಗ್ತಾರೆ. ಸಾಯಂಕಾಲ 5 ಗಂಟೆಯಿಂದ ರಾತ್ರಿ 9:30ವರೆಗೂ ಅವರು ಸಿಗ್ತಾರೆ. ಬರೋಕ್ಕೆ ಮುಂಚೆ ನೀವು ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ತಗೊಳ್ಳಿ. ಪ್ರತಿ ಶುಕ್ರವಾರ ಗುರುಗಳು ಸಿಗಲ್ಲ ಅವರು, ಯಾಕೆಂದರೆ ಅವತ್ತು ಅಮ್ಮನವ್ರ ಪೂಜೆಗಾಗಿ ಅವರು ಇಡೀ ದಿನ ಅವರು ಪೂಜೆಯಲ್ಲಿ ಕೂತಿರ್ತಾರೆ. ಹಾಗಾಗಿ ಶುಕ್ರವಾರ ಸಿಗಲ್ಲ. ಮತ್ತು ಅವ್ರು ಏನಾದರೂ ಪೂಜೆ ಕಾರ್ಯಕ್ರಮಗಳಿದ್ರೆ ಹೊರಗಡೆ ಹೋದರೆ ಅವತ್ತು ಕೂಡ ಸಿಗಲ್ಲ.
ಹುಣ್ಣಿಮೆ, ಹುಣ್ಣಿಮೆ ಅಮಾವಾಸ್ಯೆ.
ದಯವಿಟ್ಟು ಯಾರೇ ಬಂದರೂ ಕಾಲ್ ಮಾಡಿ ಬನ್ನಿ. ಮತ್ತು ಹುಣ್ಣಿಮೆ ಅಮಾವಾಸ್ಯೆ ಟೈಮಲ್ಲಂತೂ ಅವರು ಸಿಗೋದೇ ಇಲ್ಲ. ಎಲ್ಲರಿಗೂ ಒಳ್ಳೆಯದಾಗಲಿ. ಗುರುಗಳು ಏನು ಹೇಳ್ತಾರೆ ಅದ್ರ ಪ್ರಕಾರವಾಗಿ ನಾವು ಪೂಜೆ ಮಾಡಿದ್ರೆ ಖಂಡಿತ ಒಳ್ಳೆಯದಾಗುತ್ತೆ. ನಾನು ಇಲ್ಲಿ ವಿಡಿಯೋ ಮಾಡ್ತಾ ಇರೋದು ಪ್ರಮೋಷನ್ಗೋಸ್ಕರ ಏನೂ ಇಲ್ಲ, ಪ್ರಮೋಷನ್ಗೋಸ್ಕರ ಏನೂ ಮಾಡ್ತಿಲ್ಲ ನಾವು. 4 ಜನಕ್ಕೆ ಒಳ್ಳೇದಾಗಬೇಕು, ನನ್ನಂತೆ ಅವರು ಚೆನ್ನಾಗಿರಬೇಕು ಅನ್ನೋದೇ ನಮ್ಮ ಉದ್ದೇಶ. ಎಲ್ರಿಗೂ ಒಳ್ಳೇದಾಗಲಿ. ಆದಷ್ಟು ಬೇಗ ಗುರುಗಳ ಹತ್ರ ಬಂದು ಯಾರ್ಯಾರು ಹೋಗಿದ್ದೀರಾ ಮಾತಾಡಿಕೊಂಡು ಅವ್ರು ಯಾವ್ಯಾವ ಪೂಜೆ ಹೇಳಿದ್ದಾರೆ ಅವ್ರು ಹೇಳ್ದಂತೆ ನೀವು ಮಾಡಿ, ಖಂಡಿತ ನೀವೇನು ಅಂದ್ಕೊಂಡಿದ್ದೀರಾ ಅದೆಲ್ಲ ಸಕ್ಸಸ್ ಆಗೇ ಆಗುತ್ತೆ, ಒಳ್ಳೆಯದಾಗುತ್ತೆ. ನಮಸ್ತೆ.